1 ಕಪ್ ಕಡಲೆ ಹಿಟ್ಟು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಮೆಣಸಿನ ಪುಡಿ, 1 ಸ್ಪೂನು ಖಾರ ಪುಡಿ, ಒಂದು ಸ್ವಲ್ಪ ಫುಡ್ ಕಲರ್, ರುಚಿಗೆ ಬೇಕಾದಷ್ಟು ಉಪ್ಪು. ಈಗ ಕಲಿಸ್ಕೊಂಬಿಡೋಣ ಈ ಥರ ಎಲ್ಲ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಬಿಡೋಣ. ಈ ಥರ ಕಲಿಸ್ಕೋಬೇಕು. ಜಾಸ್ತಿ ನೀರಾಗಿ ಕಲಿಸ್ಕೋಬಾರ್ದು, ಜಾಸ್ತಿ ಗಟ್ಟಿಯಾಗಿ ಇರಬಾರ್ದು, ಈ ಥರ ಇರಬೇಕು. ಈಗ ಒಂದು 1/4 kg ಶೇಂಗಾ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟಲ್ಲಿ ಹಾಕಿ ಕಲಿಸ್ಕೊಂಬಿಡೋಣ ಈ ಶೇಂಗಾನ. ಈ ಥರ ಕಲಿಸ್ಕೊಂಬಿಡೋಣ. ಇನ್ನು ಉಳಿದಿರೋ ಕೂಡ ಹಾಕ್ಬಿಡೋಣ. ಈಗ ಈ ಥರ ಕಲಸಿಟ್ಕೊಂಡೀನಿ. ಇದನ್ನು ಒಂದು 20 ನಿಮಿಷ ಹಂಗೆ ತಟ್ಟೆ ಮುಚ್ಚಿ ಇಟ್ಬಿಡೋಣ. ಈಗ 20 ನಿಮಿಷ ಆಗಿದೆ. ಇದನ್ನು ತಟ್ಟೆ ತೆಗೆದು ನೋಡೋಣ. ಈಗ ಮತ್ತೆ ಇನ್ನೊಂದು ಸಲ ಕಲಿಸ್ಕೊಂಬಿಡೋಣ ಈ ಥರ. ಈಗ ರೆಡಿಯಾಗಿದೆ. ಇದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡೋಣ. ಇದನ್ನು ಇದರಲ್ಲಿ ಹಾಕಿ ಈ ಥರ ಮಾಡ್ಕೊಂಬಿಡೋಣ. ಒಂದೊಂದೇ ಹಾಕ್ಬೇಕಂದ್ರೆ ಆಗಲ್ಲಲ್ಲ, ಅದಕ್ಕೆ ಥರದ್ರಲ್ಲಿ ಹಾಕಿ ಎಣ್ಣೆಗೆ ಫ್ರೈ ಮಾಡೋಣ. ಎಣ್ಣೆ ಹಾಕಿಟ್ಟಿದ್ದೀನಿ. ಒಂದು 5 ನಿಮಿಷ ವೇಟ್ ಮಾಡೋಣ ಎಣ್ಣೆ ಹೀಟ್ ಆಗೋವರೆಗೂ. ಎಣ್ಣೆ ಜಾಸ್ತಿ ಕೂಡ ಕಾಯಬಾರ್ದು, ಮೀಡಿಯಮ್ ಆಗಿ ಎಣ್ಣೆ ಬಿಸಿಯಾಗಿರ್ಬೇಕು. ಎಣ್ಣೆ ಬಿಸಿಯಾಗಿದೆ. ಈಗ ಈ ಥರ ಎಣ್ಣೆ ಇದು ಮಾಡ್ಕೊಂಬಿಡೋಣ. ಈಗ ಮತ್ತೆ ಇನ್ನೊಂದು ಸಲ ಕೂಡ ಇದೇ ಥರ ಮಾಡೋಣ. ಎಣ್ಣೆಗ ಥರ ಅಂದ್ಕೊಂಡು ಈಗ ಒಂದೊಂದೇ ಬಿಡಿಸಿ ಹಾಕ್ಬಿಡೋಣ.
ಈ ಥರ ಕಲಿಸ್ಕೊಂಬಿಡೋಣ. ಒಂದೊಂದೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇವನ್ನ ಫ್ರೈ ಮಾಡಬೇಕು. ಶೇಂಗಾನ ರೆಡಿಯಾಗಿದ್ದಾವೆ, ತಕ್ಕೊಂಬಿಡೋಣ ಪ್ಲೇಟಿಗೆ. ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದೇ ಕಡಾಯಿಯಲ್ಲೇ ಕರಿಬೇವು ಫ್ರೈ ಮಾಡ್ಕೊಂಬಿಡೋಣ. ಇದನ್ನು ತಕ್ಕೊಂಬಿಡೋಣ ಒಂದು ಪ್ಲೇಟಿಗೆ. ರೆಡಿಯಾಗಿದ್ದಾವೆ ಬೇಕರಿ ಸ್ಟೈಲ್ ಮಸಾಲ ಶೇಂಗಾ ಬೀಜ. ಇದನ್ನು ಸರ್ವ್ ಮಾಡ್ಕೊಂಬಿಡೋಣ. ರೆಡಿಯಾಗಿದೆ ಬೇಕರಿ ಸ್ಟೈಲ್ ಮಸಾಲ ಶೇಂಗಾ ಬೀಜ. ಈ ಥರ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಮಕ್ಕಳು ಎಷ್ಟು ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಅಂತಲ್ಲ, ದೊಡ್ಡವರಿಗೂ ಎಲ್ಲರಿಗೂ ಇಷ್ಟ ಆಗ್ತೈತಿ. ಬೇಕ್ರಿಯಿಂದ ತರೋದಕ್ಕಿಂತ ಬೇಕ್ರಿ ಸ್ಟೈಲಲ್ಲೇ ಮನೆಯಲ್ಲೇ ಈ ಥರ ಮಾಡ್ಕೊಂಬಿಟ್ರೆ ಚೆನ್ನಾಗಿ ತಿನ್ಬೋದು. ಈ ಥರ ಮಾಡಿ ಇಟ್ಕೊಂಡ್ರೆ ಒಂದು ವಾರ ಆದರೂ ಏನೂ ಆಗಲ್ಲ, ಚೆನ್ನಾಗಿರ್ತಾವು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದಾವೆ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.